ನಿಲ್ಲಿ, ಗಡಿಬಿಡಿ ಮಾಡಬೇಡಿ.
ರಾತ್ರಿ 10 ಗಂಟೆಗೆ ಹೋಗ್ತೀನಿ.
We plan it out.
ಒಂದ್ಸರಿ ಅವಕಾಶ ಕೊಡಿ ಸರ್ ಪಾಪ ಅವರಿಗೆ.
ಆಯ್ತು.
ಸರ್, ಅವ್ರು ಮಾತಾಡ್ಲೇ ಇಲ್ಲ ಸರ್.
ಇಲ್ಲ,
ಸುರೇಶ್.
ಈಗ ನರೇಂದ್ರ ಸ್ವಾಮಿ ಅವರು ಮಾತಾಡ್ತಾರೆ.
ಓಕೆ, ಸುರೇಶ್ ಅವರೇ, ಈಗ ರಾಯರೆಡ್ಡಿ ಮತ್ತು ಯತ್ನಾಳ್ ಇಬ್ರು ಕೂಡ ನಮಗೆ ಸೀನಿಯರ್ಸ್ ಇದರಲ್ಲಿ.
ನರೇಂದ್ರ ಸ್ವಾಮಿ ಅವರು 1.75 ಗಂಟೆ ಮಾತಾಡಿದ್ರು.
ಇಬ್ರು ಕೂಡ ಸುರೇಶ್ ಬಾಬು, ಸಮರ ಮಂಜುನಾಥ್, ಆಯ್ ಮಂಜುನಾಥ್.
ಅವರು ರಾಯರೆಡ್ಡಿ ಅವರು ಸೀನಿಯರ್ ಇದ್ದಿದ್ದು ಸತ್ಯ, ಆದ್ರೆ ಆರ್ಥಿಕ ಸಲಹೆಗಾರರ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಇದ್ದಾಗ ಮಾತಾಡಿದ್ರೆ ಕಿವಿಯೊಳಗೆ ಹೋಗ್ತಾರೆ ಮುಖ್ಯಮಂತ್ರಿಗಳಿಗೆ.
ಈಗ ಒಂದ್ ಸೆಕೆಂಡ್, ನೀವಿಬ್ರು ಕೂಡ ಸೀನಿಯರ್ಸ್. ಒಂದ್ ಸೆಕೆಂಡ್ ಟೈಮ್ ಕೊಡಿ, ಒಂದು ನಿಮಿಷ. ಆಯ್ತು, ಒಂದು ಸೆಕೆಂಡ್ ನನಗೆ ಟೈಮ್ ಕೊಡಿ ಯತ್ನಾಳ್ ಅವರೇ. ಒಂದು ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ನನಗೆ ಟೈಮ್ ನೋಡಿ.
ಈಗ ಯಾರ ಮುಂದೆ ಮಾತಾಡೋದು?
ಈಗ ನಿಮ್ಮ ಇಬ್ಬರ ಮಾತನ್ನು ಕೂಡ ಕೇಳಲಿಕ್ಕೆ ಇಡೀ ಸದಸ್ಯರು ಎಲ್ಲರೂ ಕೂಡ ಆಸಕ್ತಿಯಿಂದ ಇದ್ದಾರೆ. ಯಾಕೆ, ನೀವಿಬ್ರು ಕೂಡ ಸೀನಿಯರ್ಸ್, ಇಬ್ಬರು ಕೂಡ ಮಾಜಿ ಸಂಸದರು, ಲಾಂಗ್ ಟೈಮ್ನಲ್ಲಿ ನೀವು ಇಲ್ಲಿ ಶಾಸಕರಾಗಿ ಇರುವವರು. ನಿಮ್ಗಿಬ್ಬರು ಕೂಡ ನಮಗೆ ರಾಜ್ಯ ಮತ್ತು ರಾಜ್ಯ ಚೆಲ್ಲುವಂತ ಬಹಳಷ್ಟು ಮಾಹಿತಿಗಳು ನಿಮ್ಮಿಬ್ಬರದ್ದು ಕೂಡ ಇದೆ. ಈಗ ನನಗೆ ನೋಡ್ಬೇಕಾಗಿದೆ ಯಾರ ಹೃದಯ ದೊಡ್ಡದಿದೆ ಅಂತ ಹೇಳಿಕೊಂಡು ಅವ್ರು ಯಾರಿಗೆ ಅವಕಾಶ ಮಾಡಿ ಕೊಡ್ತಾರೆ ಅಂತ ಇರುವಂತದ್ದು ನಿಮ್ಮ
ನನ್ನ ಹೃದಯ ಸಣ್ಣದಿದೆ,
ಸರ್ಕಾರದ ಹೊಗಳು ಮಟ್ಟಿಗೆ ಬೇಡ.
ಸದ್ಯದ ಮಟ್ಟಿಗೆ ಸ್ವಲ್ಪ ದೊಡ್ಡದು ಮಾಡಿ.
ನಾನು ಬಹಳ ಸಂಕುಚಿತನಾಗಿದ್ದೇನೆ.
ಅಲ್ಲ ಅಧ್ಯಕ್ಷರೇ, ಬಸನಗೌಡನ ಹೃದಯ ದೊಡ್ಡದಿದೆ.
ಒಂದೇ ಸುರೇಶ್, ಇನ್ನೊಬ್ರು
ಯಾಕಂದ್ರೆ
ರಾಯರೆಡ್ಡಿ ಅವರೇ ಕೂತ್ಕೊಳ್ಳಿ.
ಹಿರಿಯರಿದ್ದಾರೆ, ಸುರೇಶ್
ರಾಯರೆಡ್ಡಿ ಕೂತ್ಕೊಳ್ಳಿ,
ಮುನಿರತ್ನ ಅವರೇ, ಮಂಜುನಾಥ್ will give
ಕೂತ್ಕೊಳ್ಳಿ Rayareddy.
ಕಾಲ್ಮಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಂಗ್ಲೆಂಡ್ ಅಲ್ಲಿ, ಲಂಡನ್ ಅಲ್ಲಿ ಇಬ್ರು ಮಹಿಳೆಯರು ಡ್ರೈವ್ ಮಾಡ್ತಾ ಇದ್ದ ಕಾರ್ಗಳು ಬಂದು ಆಕ್ಸಿಡೆಂಟ್ ಆಗೋಯ್ತು.
ಸ್ಪೀಕರ್, ಇದು ಮೈಕ್.
ಇಬ್ರು ಮಹಿಳೆಯರು ಜಗಳ ಮಾಡಕ್ ಶುರು ಮಾಡಿದ್ರು. ಆ ಪೊಲೀಸ್ ಇದ್ರಲ್ಲ, ಅವ್ರು ಬಹಳ ಬುದ್ಧಿವಂತರು. ನಿಮ್ಮಿಬ್ರಲ್ಲಿ ಯಾರು ಜಾಸ್ತಿ ವಯಸ್ಸಾಗಿದೆಯೋ ಅವ್ರು ಫಸ್ಟ್ ಮಾತಾಡಿ ಅಂತ ಇಬ್ರು ವಾಪಸ್ ಹೋಗ್ಬಿಟ್ರು.
ಅಲ್ಲ ಅಧ್ಯಕ್ಷರೇ, ದಯವಿಟ್ಟು
ಯಾರು ಹೃದಯ ವೈಶಾಲ್ಯ ಇದೆ ಅಂತ ಹೇಳಿ ಕೇಳಿದ್ರು. ನಾನು ಒಪ್ಕೊಂಡ್ಬಿಟ್ಟಿನಿ, ನಾನು ಬಹಳ ಸಂಕುಚಿತ ಹೃದಯ ಇದ್ದೀನಿ, ಬಹಳ ಸಣ್ಣ ಹೃದಯದ ಇದ್ದೀನಿ, ದಯವಿಟ್ಟು ಅವಕಾಶ ಕೊಡಬೇಕು.
ಈಗ ಅದಕ್ಕಿಂತ ಸಣ್ಣ ಯಾವ್ದು ಉಂಟು ನೋಡಿ, ಅದಕ್ಕಿಂತ ಸಣ್ಣ ದೊಡ್ಡದ ಅಂತ ಯಾರು ಒಟ್ಟುಡು
ಸರ್ಕಾರ ಹೊಗಳುವವರಿಗೆ ಮತ್ತೆ ಕೊಡಿ, ಸರ್ಕಾರಕ್ಕೆ ಹೊಗಳ್ತಾರೆ ಅವರು.
ನಾನು ನೋಡಿ ಒಂದ್ ನಿಮಿಷ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ ರೀ, let me talk.
ಉಂಟಲ್ಲಪ್ಪ, ಅವ್ರ ಮಾತಾಡ್ಲಿ.
ನೋಡಿ, ಮಾನ್ಯ ವಿರೋಧ ಪಕ್ಷದ ನಾಯಕರು ಮತ್ತು ಕೆಲವು ಶಾಸಕರು ಏನ್ ಹೇಳಿದ್ರು, ಅಧ್ಯಕ್ಷರೇ, ನಾನು ರಿಪ್ಲೈ ಕೊಡ್ಲಿಕ್ಕೆ ಬರೋದಿಲ್ಲ. I am not a minister.
ಹೌದು,
Any minister can do the.
ಅಲ್ಲಿ ಮುಖ್ಯಮಂತ್ರಿಗಳು ಒಂದು
ಅರೆ ಒಂದ್ ನಿಮಿಷ
ಆಯ್ತು ಆಯ್ತು,
ಸಲಹೆ ಕೊಡ್ಲಿಕ್ಕೆ ಅನುಕೂಲ ಆಗ್ತೈತ್ರಿ.
ರೀ, let me.
ಮಾತಾಡಿ.
ಅರೆ ನಾನು
ಯಾಕಂದ್ರೆ
Let them talk. ಅವ್ರು ನೀವು ಅವ್ರು
ಬರೆದವ್ರ ಅವರು,
ಅವರು
ಬಗೆಹರಿಸ್ತಾರೆ.
ಬಜೆಟ್ ಬರ್ದವ್ರ ರಾಯರೆಡ್ಡಿ ಅವ್ರು ನೀವ,
ಬೆಲ್ಲದವ್ರೆ, they will solve the problem. ನೀವ್ ಯಾಕೆ ಗಡಿಬಿಡಿ ಮಾಡ್ತೀರಿ?
ಅಧ್ಯಕ್ಷರೇ,
ಬಜೆಟ್ ಬರ್ದವ್ರ ನೀವು, ಇಡೀ ಸದನಕ್ಕೆ ಗೊತ್ತಿದೆ.
ಬೆಲ್ಲದ್ ಅವ್ರ ಸಾಲ್ವ್ ಮಾಡ್ತಾರೆ, ನೀವು ಕೂತ್ಕೊಳ್ಳಿ.
ಇಲ್ಲ, ಅಶೋಕ್ ಅವ್ರ ಹತ್ರ ತಾವು ಹೇಳಿರಿ ಬಜೆಟ್ ಬರ್ದವ್ರು ನೀವು,
ಅರೆ ನಾನು
ಬೆಲ್ಲದವ್ರೆ,
ಬಜೆಟ್ ಬರ್ದವ್ರು ನೀವು, ಎಲ್ಲಾರ್ಗೂ ಗೊತ್ತೈತಿ ಬಜೆಟ್ ನಿಮ್ದ ಅಂತ
ಅದ ಅಧ್ಯಕ್ಷರೇ
ಬೆಲ್ಲದ್ ಅವ್ they will finalise it.
ಹೇಳಿ.
ನೋಡ್ರಿ ಅಧ್ಯಕ್ಷರೇ, ಇವತ್ತು
ಸರ್ ಒಂದ್ ನಿಮಿಷ, ನಾನು ಬಸನಗೌಡ್ರ ಒಂದ್ ನಿಮಿಷ, ನಾನು ಒಂದ್ ನಿಮಿಷ ತಾಂತ್ರಿಕ ವಿಚಾರ ಹೇಳ್ತೇನೆ ನೋಡಿ. We have to talk on technically ಅಧ್ಯಕ್ಷರೇ, ಮತ್ತು ಹೌಸ್ ಪ್ರೊಸೀಜರ್ ಅನ್ನು ನಾವು ಫಾಲೋ ಮಾಡಬೇಕು. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ದಯಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಅಧ್ಯಕ್ಷರು ಡಿಸೈಡ್ ಮಾಡ್ಲಿ, ಅಧ್ಯಕ್ಷರು ಡಿಸೈಡ್ ಮಾಡ್ಲಿ. ಅಧ್ಯಕ್ಷರೇ, ನಾನು
ಏನೂ ತಕರಾರಿಲ್ಲ. ನಾವು ಮಾತಾಡ್ಲಿಕ್ಕೆ ರಾಯರೆಡ್ಡಿ ಅವರಾದ್ರೂ
ಮುಖ್ಯಮಂತ್ರಿಗಳಿಗೆ ಆರ್ಥಿಕ, ಒಂದ್ ನಿಮಿಷ ರೀ, ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರ ಮತ್ತು ಬಜೆಟ್ ಬರೆಯುವಂತ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದೇನೆ ಅನ್ನೋದು
One second.
ಪುಸ್ತಕ ಅಷ್ಟೇ
Wait, let
ಒಂದ್ ನಿಮಿಷ
ಗ್ಯಾರಂಟಿಲಿಂದ
him.
ರೀ.
ಬಹಳ
Yatnal ಮಾತಾಡಿ.
I am talking about the
Yatnal ಅವರೇ,
ತೊಂದರೆ ಆಗಿದೆ ಅಭಿವೃದ್ಧಿಗೆ ಅಂತ
procedure.
ಯತ್ನಾಳ್ ಸರ್, ಯತ್ನಾಳ್ ಅವ್ರವ್ರು ಮಾತಾಡ್ಲಿ.
ಹೇಳಿದವರು ಅವರೇ.
I am talking about the procedure.
Okay.
Let him decide. ನೀವು decide ಮಾಡಿ.
I am also talking about procedure, not point of order.
ನೋಡಿ ಅಧ್ಯಕ್ಷರೇ, ನಾನು ಇರ್ಬೋದು, ಆದ್ರೆ ಅಶೋಕ್ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ ಹಾಗೆ ನಾನು ರಿಪ್ಲೈ ಕೊಡ್ಲಿಕ್ಕೆ ಬರೋದಿಲ್ಲ. I can't reply. I am not a minister. I am not a part of the government. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು as a MLA, as a MLA ನನ್ನ ವಿಚಾರಗಳನ್ನ, ಏನು ಕಷ್ಟ ಸುಖಗಳಿದೆ ಮತ್ತು ಅವ್ರಿಗೆ ಉತ್ತಮವಾದಂತ ಕೆಲವು ಸಲಹೆಗಳನ್ನ ಅವ್ರು
ಈಗ ಭೈರತಿ ಸುರೇಶರ, ನಾನು ಬಿಜಾಪುರದ 55 ಕೋಟಿ ಕೊಡ್ತೀನಿ ಅಂದ್ರೆ ಕುಂಡಿರ್ತೀನಿ ನೋಡ್ರಿ, ಏನ್ ಹೇಳ್ರಿ?
ಏ ಬೇರೆ ಯಾರು ಮಾತಾಡಬೇಡಿ.
ಕೊಡ್ಲಿ, ಅವರು ಉತ್ತಮವಾದಂತ ಕೆಲವು ಸಲಹೆಗಳನ್ನ ಕೊಡ್ಲಿ ಅಂತ ಹೇಳಿ ನಾನು ಮಾತಾಡ್ತೇನೆ ಹೊರತು ನಾನಿಲ್ಲಿ ಜಗಳ ಮಾಡಬೇಕು, ಅವ್ರಿಗೆ ಟೀಕೆ ಮಾಡಬೇಕು ಅಥವಾ ಅದಕ್ಕಾಗಿ ಅಧ್ಯಕ್ಷ ನಾನು ಒಂದು ನಿಮಿಷ.
ಏ ಇಲ್ಲ ಇಲ್ಲ ಇಲ್ಲ, ನಾವಿಬ್ರು ಉತ್ತರ ಕರ್ನಾಟಕದವ್ರು ಇದ್ದೀವಿ, ಉತ್ತರ ಕರ್ನಾಟಕ ಕಳಕಳಿಯವ್ರು ಇದ್ದೀವಿ. ನಮ್ಕಿಂತ ನೀವು ಹಿರಿಯರು ಇದ್ದೀರಿ, ಕಿರಿಯರು ಮೊದಲು ಮಾತಾಡ್ಬೇಕು.
ಅವ್ರಿಬ್ರಿಗೂ ಬೇಡ, ನನಗೆ ಬಿಟ್ಬಿಡಿ.
ಯಾಕಂದ್ರೆ ಬಸವಣ್ಣ ಕಿರಿಯರಿಗೆ ಮೊದಲು ಕೊಡ್ಬೇಕಂತ ಹೇಳೋಣ, ಹಿರಿಯರಿಗೆ ಹಿಂದ್ಗಡೆ ಮಾತಾಡ್ಬೇಕಂತ ನಾವಿಬ್ರು
ಅಲ್ಲ, ಅವ್ರು ಡಿಸೈಡ್ ಮಾಡ್ಲಿ. ನಾನು ಅಧ್ಯಕ್ಷರು
ಬಸವಣ್ಣನ ಫಾಲೋವರ್ ಅದೀವಿ. ಅದಕ್ಕೆ ಅವ್ರ ಹೆಸರು ಬಸವರಾಜ್ ಐತಿ, ನನ್ನ ಹೆಸರು ಬಸವರಾಜ್.
ಬಸವ ಯತ್ನಾಳ್.
ಇಬ್ರು ಒಂದೇ, ಸೇಮ್ ಟು ಸೇಮ್.
ಅಲ್ಲ, ಒಂದ್ ಸ್ವಲ್ಪ ಅಲ್ಲ
ನನಗಿಂತ ಸ್ವಲ್ಪ ವಯಸ್ಸಿನಿಂದ ಹೆಚ್ಚದಾರ, ನಾ ಸ್ವಲ್ಪ ಸಣ್ಣ ಅದೀವಿ.
ಅಧ್ಯಕ್ಷರೇ, ನಾನು ತಾವು ಡಿಸೈಡ್ ಮಾಡಿ. ನಾನು ಒಂದ್ ನಿಮಿಷ ರೀ, ಅಧ್ಯಕ್ಷರು decide.
Sudhakar, let them finish.
sir, ನಿಮ್ದೆಲ್ಲ ಮಾತು ಕೇಳಕ್ ನಾವು ಉತ್ಸುಕರಾಗಿದ್ದೇವೆ.
ಬೆಲ್ಲದ್, ಬೆಲ್ಲದ್, ಬೆಲ್ಲದ್ ಅವರು ಸಾಲ್ವ್ ಮಾಡ್ತಾರೆ, ನೀವು ಯಾಕೆ ಮಧ್ಯದಲ್ಲಿ ಬರ್ತೀರಿ?
ಎಲ್ಲಾರು ಆದ್ಮೇಲೆ ನೀವು ಹಿರಿಯರು ಎಲ್ಲಾರ್ಗೂ ಹೇಳ್ಬೇಕು ಯಾರು ತಪ್ಪು ಮಾಡಿದ್ರು ಏನಿಲ್ಲ ಅಂತೇಳಿ. ಬಸನಗೌಡ್ರ ಆದ್ಮೇಲೆ ಅಶ್ವಥ್ ನಾರಾಯಣ ಆದ್ಮೇಲೆ ಮಾತಾಡ್ರಿ.
ಅದೇ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಎಲ್ಲಾರು ನಾವು ನಿಮ್ದು ಮಾತು
ಬೆಲ್ಲದ್ ಅವ್ರೆ, ಅವ್ರವ್ರು
ಒಂದು
ಕೇಳಾಕ ತಯಾರಿದ್ದೇವೆ.
ಮಾತಾಡ್ತಾರೆ. ಬೆಲ್ಲದ್ ಅವರು ಸಾಲ್ವ್ it out.
ಅಧ್ಯಕ್ಷರಿಗೆ ಕಳೆದ 3 ದಿವಸದಿಂದ ಏ
ಸನ್ಮಾನ ಅಧ್ಯಕ್ಷರೇ, ತಾವು ಅವಕಾಶ ಕೊಟ್ಟಿದ್ದಕ್ಕಾಗಿ ವಂದನೆಗಳು. ಇವತ್ತು
ಈಗ ಯತ್ನಾಳ್ ಅವರೇ,
ಬಸನಗೌಡ, ಈಗ ಅಲ್ಲ, ನೀವು ಅಲ್ಲಿ ಈಗ ಏನ್ ಮಾಡ್ಬೇಕು ಅಧ್ಯಕ್ಷರೇ?
ಏನು ಕರ್ನಾಟಕದ
ಅಲ್ಲ, ನಾ ಸ್ಟಾರ್ಟ್ ಮಾಡ್ಬೇಕು ತಾನೆ?
you tell.
ನೋಡಿ ಅಧ್ಯಕ್ಷರು ನಾನೇ ಮಾತಾಡಕ್ ಕೇಳ್ತಾರೆ. ಅಲ್ಲ
ಇಲ್ಲ ಇಲ್ಲ ಇಲ್ಲ, ರಾಯರೆಡ್ಡಿ ಅವರ ಬಗ್ಗೆ ನಮ್ಮ ಅಪಾರ
ಅಲ್ಲ, ಮತ್ತೆ ಬಸನಗೌಡ,
ಯತ್ನಾಳ್ ಅವರೇ,
ಗೌರವ ಇದೆ.
ಏ ಗೌಡ್ರು ಅಂದ್ರೆ ಇರೋದೇ ಅದಕ್ಕೆ.
ಯತ್ನಾಳ್ ಅವರೇ, ಒಂದು ಮಾತಾಡ್ಲಿ ಅವರು. ಮೊನ್ನೆ ಒಂದು
ಹಂಪನ್ ಗೌಡ್ರು, ಬಸನ್ ಗೌಡ್ರು,
ಅವರು ಮಾತಾಡ್ತಾರೆ, ನಾನು ಸುಮ್ಮನೆ ನಿಂತು ಬಿಡ್ತೀನಿ ರೀ,
ಇಲ್ಲ, ಒಂದು ಮತ್ತೆ ಒಂದ್ ಸೆಕೆಂಡ್
ಏ ಬೇಡ,
ನಾ ಏನೂ ಮಾತಾಡೋದಿಲ್ಲ.
ಬೇಡ, ಒಂದ್ ಸೆಕೆಂಡ್ ಮುಗಿಸ್ಲಿ ಬೇಗ, ಮತ್ತೆ ನೀವು ಮಾತಾಡಿ.
ಬಸನಗೌಡ್ರ ಚೆನ್ನಾಗಿ ಕಾಣಲ್ಲ.
ಒಂದು ರಿಕ್ವೆಸ್ಟ್ ನಾವು ಹೇಳಿ ಆಗಿದೆ.
ಅಲ್ಲ, ಇಷ್ಟ್ಯಾಕೆ ನೀವು ರಾಯರೆಡ್ಡಿ ಅವ್ರ ಮ್ಯಾಗೆ ನಿಮ್ಮದು ಪ್ರೀತಿ?
ಏನು ವಿಶೇಷ ಏನಿದೆ?
ಅಯ್ಯೋ, ನನ್ನ ಮೇಲೆ ಪ್ರೀತಿ
ನಮ್ಗೆ ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ, ಅದಕ್ಕಾಗಿ ನಿಮ್ಮ ರಿಕ್ವೆಸ್ಟ್
ನಮ್ಮದೇ
ನಿಮ್ಗೆ ಗೊತ್ತಿಲ್ಲ. ನನ್ನ ಮೇಲೆ
ಮಾಡ್ತಿದ್ದೆ.
ಇಲ್ಲ ಅಧ್ಯಕ್ಷ, ನಾ ಏನು ಹೇಳುದು, ಅವ್ರ ಆರ್ಥಿಕ ಸಲಹೆಗಾರರು ಇರೋದ್ರಿಂದ
ನೀವು ವಫಕ್ ವಫಕ್ ಹೇಳ್ತೀರಿ, ವಫಕ್.
ಆಯ್ತು, ಮುಗಿಸ್ಲಿ ಒಂದು.
ನನ್ನ ಮೇಲೆ
ಮುಖ್ಯಮಂತ್ರಿಗಳು ಬಂದಾಗ ಮಾತಾಡಿದ್ರೆ ಮುಖ್ಯಮಂತ್ರಿಗಳ ಕಿವಿಯಾಗ ಹೋಗ್ತದೆ.
ಇಲ್ಲ ಇಲ್ಲ ಇಲ್ಲ, ಪಾಪ
ನಾನೇ ಕೇಳಿದೆ
ಮುಂದಿನ ಬಜೆಟ್ ಮತ್ತಿಷ್ಟು ಅವ್ರು ಪ್ರಿಪೇರ್ಡ್ ಆಗ್ತಾರೆ.
ಇಲ್ಲ ಯತ್ನಾಳ್ ಅವ್ರಿಗೊಂದು ಹೇಳಿ ಆಗಿದೆ.
ಯಾಕಂದ್ರೆ ಮುಂದಿನ ಬಜೆಟ್ ಅವರು ಮಂಡಿಸ್ತಾರೋ ಮತ್ತೆ ಯಾರು ಮಂಡಿಸ್ತಾರೋ ಡೌಟ್
ಅವರು 5 ಸಲ ಬಂದರು, ಇಡೀ ಫೈಲ್ ತಗೊಂಡ್ರು. ಈಗ ಮಾತ್ರ ನಾವು ಇಲ್ಲ
ಸರ್.
ಐತಿ, ಅದೊಂದು
ಇಲ್ಲ ಅಂತ 5 ಸಲ ರಿಟರ್ನ್ ಕಳಿಸಿದೆ.
ನಾನೇ ರಿಕ್ವೆಸ್ಟ್ ಮಾಡ್ತೀನಿ ಸರ್.
ಕ್ಲಿಯರ್ ಆಗ್ತದೆ.
ಆಯ್ತು ಯತ್ನಾಳ್ ಅವರು ಒಂದು
ಯತ್ನಾಳ್ ಸಾಹೇಬ್ರೆ, ಸ್ವಲ್ಪ ಹೊತ್ತು ಬಿಟ್ಬಿಡಿ ಸರ್, ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಪ್ಲೀಸ್.
ನೀವು ನಮ್ಮ ಬಿಜಾಪುರಕ್ಕೆ 55 ಕೋಟಿ ರೂಪಾಯಿ ಕೊಡ್ಬೇಕು ನೋಡ್ರಿ.
ಆಯ್ತು, ಓಕೆ ಸರ್,
ಎಸ್
ಆಯ್ತು, ಡೀಲ್ ಆಯ್ತಪ್ಪ, deal
ಆಯ್ತು ಸರ್,
okay, Finish it fast.
deal deal. ವಾ, thank you, thank you for,
ಅಧ್ಯಕ್ಷರೇ,
ಆಯ್ತು
thank you for your thank.
Rayareddy ಅವರೇ,
ಆಯ್ತು ಬಿಡಿ,
ಸರ್, ಬಿಡಿ ಸರ್. ಬೋಲಿ ಅಶೋಕಣ್ಣ, ಬಿಡು ಅಶೋಕಣ್ಣ, ಮಾತಾಡ್ಲಿ ಪಾಪ.
ಏನೋ ಗೌಡ್ರೆ ಏನ್ ಮಾತಾಡ್ತೀರಾ?
ಅವ್ರು ಒಂದ್ ವಾರದಿಂದ ಕೇಳ್ತಾವ್ರೆ.
ಆಯ್ತು, ಅದು ಹೇಳಿ ಒಪ್ಪಿದ್ರು
What is this? ಈಗ ಅವರೇ ಈಲ್ಡಾದ್ಮೇಲೆ ಯಾಕೆ
ಆಯ್ತು ಬಿಡಿ, ಡೀಲ್
ಅಶೋಕ್
ಬಿಡಿ ಸರ್.
ಆಯ್ತು.
ಅವ್ರೆ.
ಅಶೋಕಣ್ಣ ಬಿಡು, ಅವ್ರು ಮಾತಾಡ್ತಾವ್ರ ಪಾಪ,
ಆಯ್ತು, ಒಂದು ಆಯ್ತು ಮಾತಿ ಒಪ್ಪಿದ್ರಲ್ಲ ಈಗ.
55 ಕೋಟಿ ಆರ್ಡರ್ ಬರ್ಲಿ,
ಒಪ್ಪಿದಾರ?
ಬಿಡಿ ಸರ್,
ಆರ್ಡರ್.
ಏ ಅಲ್ರಿ,
ಒಪ್ಕೊಂಡ್ರು ಬಿಡಿ, ಯಾಕೆ
ಆಯ್ತು ಯತ್ನ ಒಂದ್ ಸೆಕೆಂಡ್
55 ಅಧ್ಯಕ್ಷರೇ, 55 ಕ್ರೋರ್ಸ್ ಡೀಲ್ ಆದ್ಮೇಲೆ ಇನ್ನೇನು?
ಆಯ್ತು, ಸ್ಟಾರ್ಟ್ ಮಾಡಿ. ಅವ್ರು ಒಪ್ಪಿದ್ದಾರೆ, ನೀವ್ಯಾಕೆ ಈ ರೀತಿ
ಓಕೆ, ಸನ್ಮಾನ್ಯ
ಏ ಸುರೇಶಣ್ಣ,
ಮಾಡ್ತೀರಿ ಅಶೋಕ್ ಅವ್ರೆ?
ಸರ್?
55 ಕೋಟಿ.
ಕೂತ್ಕೊಳ್ಳಿ ಸರ್, ಬೋಲಿ
ಸನ್ಮಾನ್ಯ
ಯತ್ನಾಳ್ ಅವ್ರೆ, ಅಶೋಕ್ ಅವ್ರು ಒಪ್ಪಿದ್ರು, ನೀವು ಸುಮ್ಮನೆ ಎಬ್ಬಿಸಿ ಹಾಕಿ ಮತ್ತೆ
ಅಲ್ಲ, ಮಾತಾಡ್ತಾ ಇದಾರಲ್ಲ, ಇವ್ರು ಶುರು ಮಾಡಿದಾರಲ್ಲ.
ಸರ್,
ಇಲ್ಲ ಇಲ್ಲ, ನಾನಿಲ್ಲ.
ಅವರವನಿಗೆ
ಸುಮ್ಮನೆ ಇಲ್ದಿದ್ದೆಲ್ಲ ಮಾಡಕ್ ಹೋಗ್ಬೇಡಿ.
ಈಗ ಬಸವರಾಜ ರಾಯರೆಡ್ಡಿ ನನ್ನ ಹೆಸರು.
ವಿರೋಧ ಪಕ್ಷ ನಾಯಕರು ಈ ತರ ತಂದಿದ್ದು ಬುದ್ಧಿ
ಕೂತ್ಕೊಳ್ಳಿ. ಆಯ್ತು, ನಾವು ಯತ್ನವ್ರೆ ಒಂದು ಫಿನಿಶ್ ಮಾಡಿ.
ದಯವಿಟ್ಟು ದಯವಿಟ್ಟು ಪ್ಲೀಸ್
ಅಧ್ಯಕ್ಷರ
ಒಪ್ಕೊಂಡ್ರು.
ಆಯ್ತು, ಒಂದು ರಿಕ್ವೆಸ್ಟ್ ಅವ್ರು ಹೇಳಿ ಆಗಿದೆ.
ನೋಡಿ ಅಧ್ಯಕ್ಷರೇ, ದಯವಿಟ್ಟು ಈ ನರೇಂದ್ರ ಸ್ವಾಮಿ ಅವರ ಆದ್ಮ್ಯಾಗ ನ್ಯಾಚುರಲ್ ಆಗಿ ನಮ್ಗೆ
ಆಯ್ತು, ಒಂದು
ಮಾಡಿದೇನ್ರಿ.
ಆಯ್ತು, ಏನಾಗ ಕೆಲವು ಹೆಚ್ಚು ಕಮ್ಮಿ ಆಗ್ತದೆ, ಕೂತ್ಕೊಳ್ಳಿ.
ಕೊಡ್ಬೇಕಲ್ಲ ಬಿಜೆಪಿ ಅವರಿಗೆ.
ಸನ್ಮಾನ್ಯ ಬಸನಗೌಡ್ರೆ,
Will see that rectify. ಅದು
ಆಯ್ತು, ನಾ ಈಗ ಪ್ರತಿಭಟನೆ ಮಾಡಿ ನಾನು ನಿಂತು.
ಬಸನಗೌಡ್ರೆ, ಎರಡು ನಿಮಿಷ ಸಲಹೆಗಳನ್ನ.
ಬೇಗ ಮಾತಾಡಿ.
ಸುರೇಶ.